ಮಂಗಳೂರು ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿಯನ್ನು ನೀಡಿದ್ದಾರೆ. ಮಂಗಳೂರು ಸುಬ್ರಹ್ಮಣ್ಯ ಕಬಕ ರಸ್ತೆ ರೈಲು ವಿಸ್ತರಣೆ ಬೇಡಿಕೆ ಈಡೇರಿದ್ದು ಚಾಲನೆ ಸಿಗಲಿದೆ. ಇದರ ಚಾಲನೆಯನ್ನು ರಾಜ್ಯ ರೈಲ್ವೆ ಸಚಿವರಾದ ವಿ ಸೋಮಣ್ಣ ನೆರವೇರಿಸಲಿದ್ದಾರೆ. ಈ ರೈಲು ನಿತ್ಯ ಮೂರು ಟ್ರಿಪ್ ಮಾಡಲಿದ್ದು, ಈ ಸೇವೆ ಮಂಗಳೂರು ಸುಬ್ರಹ್ಮಣ್ಯ ಯಾತ್ರಿಗಳಿಗೆ ಅನುಕೂಲ ಆಗಲಿದೆ. ಮಂಗಳೂರು ಸುರತ್ಕಲ್ ರಾಷ್ಟ್ರೀಯ ಹೆದ್ದಾರಿ ಪೋರ್ಟ್ ಕನೆಕ್ಟ್ ರಸ್ತೆ, ಈ ರಸ್ತೆ ಗೊಂದಲದಲ್ಲಿತ್ತು. ಮುಗ್ರೋಡಿ ಗುತ್ತಿಗೆ ಕಂಪನಿಗೆ ಇದರ ಕಾಮಗಾರಿ ಸಿಕ್ಕಿದೆ. ಕೇಂದ್ರ ಸಚಿವರು ಇದಕ್ಕೆ ಇಪ್ಪತ್ತಾರು ಕೋಟಿ ಬಿಡುಗಡೆ ಮಾಡಿದ್ದಾರೆ. ಹದಿಮೂರರಂದು ಜಿಲ್ಲೆಯ ಎಂಟು ತಾಲೂಕುಗಳಿಗೆ ಕಬಡ್ಡಿ ಮ್ಯಾಟ್ ವಿತರಣೆ, ವಕ್ಫ್ ಬಿಲ್ ಅನುಮೋದನೆ ಮಾಡುವ ಮೂಲಕ ಸಂಕಲ್ಪಕ್ಕೆ ಅನುಗುಣವಾಗಿ ಕೆಲಸ ಆಗ್ತಾ ಇದೆ. ಈ ವಿಚಾರಕ್ಕೆ ಕೇಂದ್ರ ಸಚಿವರಿಗೆ ವಿಶೇಷ ಅಭಿನಂದನೆ ತಿಳಿಸುತ್ತೇನೆ. ಹೆಚ್ಚಿನ ಹಗರಣ ಆಗಿರುವಂಥದ್ದು ನಮ್ಮ ಜಿಲ್ಲೆಯಲ್ಲೇ. ಅದನ್ನು ಅನ್ವರ್ ಮಾಣಿಪಾಡಿ ಸರ್ಕಾರದ ಗಮನಕ್ಕೆ ತಂದಿದ್ರು. ಅನೇಕ ಕಾಯ್ದೆಗಳ ತಿದ್ದುಪಡಿ ಅಧಿವೇಶನದಲ್ಲಿ ಆಗಿದೆ. ಅಧಿವೇಶನದಲ್ಲಿ ಅನೇಕ ವಿಚಾರಗಳ ಬಗ್ಗೆ ಪ್ರಶ್ನೆ ಮಾಡಲಾಗಿದೆ. ಶೂನ್ಯ ವೇಳೆಯಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ನಲವತ್ತೈದು ಭೂ ಒತ್ತುವರಿ ಬೇಡಿಕೆ, ಇದರ ಬಗ್ಗೆ ಚರ್ಚೆಗಳಾಗಿದ್ದು ಮುಂದಿನ ದಿನಗಳಲ್ಲಿ ಇದರ ಕಾರ್ಯ ಆಗಲಿದೆ ಎಂದು ಹೇಳಿದರು.
ಮೊದಲಿಗೆ ಈ ಜಿಲ್ಲೆಯ ಅಭಿವೃದ್ಧಿಯ ದೃಷ್ಟಿಯಿಂದ ಎರಡು ಪ್ರಮುಖ ಯೋಜನೆಗಳನ್ನು ಇಲ್ಲಿ ಘೋಷಣೆ ಮಾಡಬೇಕು. ಒಂದು, ನಮ್ಮ ಮಂಗಳೂರು ಸೆಂಟ್ರಲ್ ರೈಲ್ವೆ ಸ್ಟೇಷನ್ನಿಂದ ಸುಬ್ರಹ್ಮಣ್ಯ ರೋಡ್ಗೆ ಕಳೆದ ಹಲವಾರು ವರ್ಷದಿಂದ ನಮ್ಮದೊಂದು ಡಿಮಾಂಡ್ ಇತ್ತು, ಪ್ಯಾಸೆಂಜರ್ ಟ್ರೈನ್ ಓಡಬೇಕು ಅನ್ನುವಂಥದ್ದು. ಅದು ಮಂಗಳೂರಿನಿಂದ ಕಬಕ ಪುತ್ತೂರುವರೆಗಿತ್ತು. ಅದರ ಎಕ್ಸ್ಟೆನ್ಷನನ್ನು ನಾವು ಕೇಳಿಕೊಂಡಿದ್ದೆವು. ಅದನ್ನು ಹಲವಾರು ವರ್ಷದಿಂದ ನಮ್ಮ ಬೇರೆ ಬೇರೆ ಯಾತ್ರಿ ಸಂಘಗಳ ಹೋರಾಟ, ನಮ್ಮ ಹಿಂದಿನ ಜನಪ್ರತಿನಿಧಿಗಳ ಹೋರಾಟ ಮತ್ತು ಎಲ್ಲದರ ಫಲಶ್ರುತಿಯಾಗಿ ಈಗ ಮಂಗಳೂರಿನಿಂದ ಸುಬ್ರಹ್ಮಣ್ಯ ರೋಡ್ಗೆ ಎಕ್ಸ್ಟೆನ್ಷನ್, ಕಬಕ ಪುತ್ತೂರಿನಿಂದ ಸುಬ್ರಹ್ಮಣ್ಯ ರೋಡ್ಗೆ ಎಕ್ಸ್ಟೆನ್ಷನ್ ಸಿಕ್ಕಿದೆ. ಮತ್ತು ಹನ್ನೆರಡನೇ ತಾರೀಕಿಗೆ ನಮ್ಮ ಕೇಂದ್ರದ ರೈಲ್ವೆ ರಾಜ್ಯ ಸಚಿವರಾದಂಥ ಶ್ರೀ ವಿ ಸೋಮಣ್ಣ ಅವರು ಸಾಯಂಕಾಲ ನಾಲ್ಕು ಗಂಟೆಗೆ ಆ ಇನಾಗ್ರಲ್ ಸ್ಪೆಷಲನ್ನು ಹನ್ನೆರಡನೇ ತಾರೀಕು ಸಾಯಂಕಾಲ ನಾಲ್ಕು ಗಂಟೆಗೆ ಮಂಗಳೂರು ಸೆಂಟ್ರಲ್ನಿಂದ ಇನಾಗ್ರಲ್ ಸ್ಪೆಷಲ್ ಮಂಗಳೂರಿನಿಂದ ಸುಬ್ರಹ್ಮಣ್ಯ ರೋಡ್ಗೆ ಆ ಟ್ರೈನನ್ನು ಫ್ಲಾಗ್ ಆಫ್ ಮಾಡಲಿಕ್ಕಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಸ್ಥಳೀಯ ಶಾಸಕರಾದಂಥ ಶ್ರೀ ವೇದವ್ಯಾಸ್ ಕಾಮತ್ ಅವರು ಮತ್ತು ಎಲ್ಲ ಸಂಬಂಧಪಟ್ಟ ಪ್ರೋಟೋಕಾಲ್ನಲ್ಲಿರುವಂಥ ಎಲ್ಲ ಜನಪ್ರತಿನಿಧಿಗಳು, ಅಧಿಕಾರಿಗಳು. ಮೂರನೇದ್ದು, ಹದಿಮೂರನೇ ತಾರೀಕಿಗೆ ನನ್ನ ಸಂಸತ್ ಸದಸ್ಯನ ಪ್ರದೇಶಾಭಿವೃದ್ಧಿ ನಿಧಿ ಮತ್ತು N M P A C S ಆರ್ನಿಂದ ಜಂಟಿ ಹಣವನ್ನು ಹೊಂದಿಸಿಕೊಂಡು ನಾವು ಜಿಲ್ಲೆಯ ಎಲ್ಲ ಎಂಟು ತಾಲೂಕುಗಳಿಗೆ, ತಾಲೂಕುಗಳ ಕಬಡ್ಡಿ ಅಸೋಸಿಯೇಷನ್ ಮತ್ತು ಕ್ರೀಡಾ ಭಾರತೀಯ ಒಟ್ಟು ಸಹಯೋಗದೊಂದಿಗೆ ಎಲ್ರಿಗೂ ಒಂದು ಕಬಡ್ಡಿ ಮ್ಯಾಟನ್ನು ನಮ್ಮ ಕ್ರೀಡಾಪಟುಗಳಿಗೆ ಉಪಯೋಗ ಆಗುವ ದೃಷ್ಟಿಯಿಂದ ಒಂದು ಕಬಡ್ಡಿ ಮ್ಯಾಟನ್ನು ಕೊಡಬೇಕು ಅನ್ನುವಂಥ ಯೋಚನೆ ಇದೆ. ಅದು ಹದಿಮೂರನೇ ತಾರೀಕು ಬೆಳಿಗ್ಗೆ ಒಂಬತ್ತುವರೆ ಗಂಟೆಗೆ ಈ ಕಾರ್ಯಕ್ರಮ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರುಗಳು ಬೇಡಿಕೆ ಇರುವಂಥ ಒಂದು ರಸ್ತೆ ಏನಂದರೆ ಸುರತ್ಕಲ್ನಿಂದ ಬಿ ಸಿ ರೋಡ್ವರೆಗಿನ ಪೋರ್ಟ್ ಕನೆಕ್ಟಿವಿಟಿ ರಸ್ತೆ. ನಾನು ಹಿಂದೆಯೂ